ಇವತ್ತು ಕಾನೂನು ಸುವ್ಯವಸ್ಥೆ, ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ, ಹಾವೇರಿಯಲ್ಲಿ 7 ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು, ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂಥದ್ದು ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಈ ಥರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಈಗ
ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ, ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು, ಬೆಳಗಾವಿ ದೂರ ಇದು ಬೆಂಗಳೂರು, ಈ ಕಡೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು, ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಈಗ ತಾವೇಳಿ ಈಗ
ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು
ಅಧ್ಯಕ್ಷರೇ,
ಅಲ್ಲ, ಅದು ಅವಕಾಶ ಈಗ.
ಗೊತ್ತಾಗ್ತಾ ಇಲ್ಲ. ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ. ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ ಹೇಳಿ.
ಕೋಲಾರದಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ.
ನಾಯಕರಿಗೆ,
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ. ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ.
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ.
ಇವತ್ತು ಕಾನೂನು ಸುವ್ಯವಸ್ಥೆ, ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ, ಹಾವೇರಿಯಲ್ಲಿ 7 ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು, ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂಥದ್ದು ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಈ ಥರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಈಗ
ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ, ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು, ಬೆಳಗಾವಿ ದೂರ ಇದು ಬೆಂಗಳೂರು, ಈ ಕಡೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು, ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಈಗ ತಾವೇಳಿ ಈಗ
ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು
ಅಧ್ಯಕ್ಷರೇ,
ಅಲ್ಲ, ಅದು ಅವಕಾಶ ಈಗ.
ಗೊತ್ತಾಗ್ತಾ ಇಲ್ಲ. ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ. ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ ಹೇಳಿ.
ಕೋಲಾರದಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ.
ನಾಯಕರಿಗೆ,
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ. ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ. ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ.